ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಭವಿತು, ಏನಕ್ಕೆ ಸದ್ದು ಮಾಡ್ತಾ ಇದ್ಯಾ?
ಮಮ್ಮಿ, ಈ ಬಟ್ಟೆ ಎಲ್ಲ ಬೀಳ್ತಾ ಉಂಟು.
ಹಾಂ ಹಾಂ ಒಂದು ನಿಮಿಷ ಇರು. ಓಕೆ ಫ್ರೆಂಡ್ಸ್, ಇವನು ವಾಯ್ಸ್ ಕೊಡ್ಬೇಕಾದ್ರೆ ಮಧ್ಯ ಮಧ್ಯೆ ಸಡನ್ ಸಡನ್ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಇರಿಟೇಟಿಂಗ್ ಅಲ್ಲ ನೀನು?
ನಾನು ಇರಿಟೇಟಿಂಗ್ ನಾನು ಇರಿಟೇಟಿಂಗ್ boy.
ಯಾಕೆ?
ಸುಮ್ಮನೆ
ಏನು ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ?
ಅರ್ಥ ಆಗಲ್ಲ.
ಅರ್ಥ ಆಗಲ್ವಾ?
ನನ್ನ ಅಣ್ಣಂಗೆ ಜ್ವರ ಬಂದು ಕೂತಿತ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ದೊಡ್ಡ ಮಗನಿಗೆ ಜ್ವರ ಬಂದಿತ್ತು ಅಂತ ಹೇಳ್ತಾ ಇದ್ದಾನೆ. ಜ್ವರ ಬಂದು ಕೂತಿತ್ತು ಅಲ್ಲ, ಜ್ವರ ಬಂದಿತ್ತು.
ಟು
ಹಾಂ, ಕನ್ನಡನ ಕರೆಕ್ಟಾಗಿ ಮಾತಾಡಬೇಕು.
ನಾನು ಕನ್ನಡದಲ್ಲಿ ಮಾತಾಡೋದು ಅಮ್ಮ.
ಮತ್ತೆ ಜ್ವರ ಬಂದು ಕೂತಿತ್ತು ಅಂತ ಹೇಳ್ತಾ ಇದೆಯಾ?
ಕೂತಿತ್ತಲ್ಲ ಅವನಿಗೆ ಜ್ವರ,
ಬಂದಿತ್ತು.
ಮತ್ತೆ ಜ್ವರ ಕೂತ್ಕೊಳ್ತಾರೆ ನಿಂತ್ಕೊಂಡಿತ್ತದ.
ಅವನು ಕೂತಿದ್ದಿದ್ದು, ಜ್ವರ ಅವನಿಗೆ ತಾನೇ ಬಂದಿದ್ದು.
ಹ್ಞೂ
ಹ್ಞೂ ಓಕೆ ಫ್ರೆಂಡ್ಸ್, ನಾವು arasikatte temple ಗೆ ಹೋಗಿದ್ವಿ. ಅದರದ್ದು ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಮಕ್ಕಳಿಗಂತೂ ಇವಾಗ ಅಲ್ಲಿ park ಎಲ್ಲ ಮಾಡಿದಾರಲ್ಲ, ಅದೇ ಖುಷಿ.
ಅಲ್ಲಿ ನೋಡಿ ಫ್ರೆಂಡ್ಸ್, ರಿಷಿ
ಸುಮ್ಮನಿರೋ. ಮಕ್ಳಿಗಂತೂ ಒಂಥರ ಖುಷಿಯಲ್ಲಿ ಪಾರ್ಕಲ್ಲಿ ಆಟ ಆಡಲಿಕ್ಕೆ ಅಂತ ಎಷ್ಟೊಂದು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರಲ್ವ. ಹಾಗೆ ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ.
ಡಿಂಗ್ ಜಕ್ಕ ಜಕ್ಕ ಚ ಡಿಂಗ್ ಜಕ್ಕ ಜಕ್ಕ ಚ ಡಿಂಗ್ ಜಕ್ಕ ಜಕ್ಕ ಚ.
ಚೆನ್ನಾಗಿತ್ತು ಅವತ್ತಿನ ದಿನ ಅಂತೂ, ಸೂಪರ್ ಆಗಿತ್ತಲ್ವಾ ಭವಿತ್? ಖುಷಿ ಆಯ್ತಾ ಅವತ್ತು?
ಖುಷಿ ಆಯ್ತಾ? ಅರೆ ರಿಷಿ ಮಾತ್ರ ಖುಷಿ ಆಗಿಲ್ಲ, ಬೇಜಾರಲ್ಲಿದ್ದ ಅಲ್ಲ,
ಯಾಕೆ? ರಿಷಿ ಬೇಜಾರಲ್ಲಿದ್ದ. ರಿಷಿ ನನ್ನ ತಮ್ಮನ ಮಗ, ಅವನೇನಕ್ಕೆ ಬೇಜಾರಲ್ಲಿದ್ದ?
ಆ ಬೇಜಾರ ಕೂತಿದ್ದ ಅಲ್ಲಿ.
ಅವನಿಗೂ ಯಾಕೋ ಅವನದು birthday ಇತ್ತು ಅಂತಲೇ, ಇದು ನನ್ನ ತಮ್ಮನ ಮಗ, ಇವನ್ birthday ಇತ್ತು ಅಂತ ಹೇಳಿ ನಾವು arasikatte temple ಗೆ ಹೋಗಿದ್ದು. ಬಟ್ ಅದಕ್ಕೂ ಪಾಪ ಯಾಕೋ ಹುಷಾರಿರಲಿಲ್ಲ, ಅದಕ್ಕೆ ಸೈಲೆಂಟ್ ಆಗಿದ್ದ. ಅದಕ್ಕೆ ಇವನಿಗೆ ಬೇಜಾರಾಗಿತ್ತ ನಿನಗೆ? ಸೈಲೆಂಟಲ್ಲಿದ್ದು ಅಷ್ಟೊಂದೊತ್ತು ಆಟ ಆಡಿದ್ದೀರಾ, ಇನ್ನೇನಾದ್ರು ಚೆನ್ನಾಗಿದ್ದಿದ್ರೆ ಅವತ್ತು
ಹ್ಮ್, ಅದಕ್ಕಿಂತ ಆಟಾಡ್ತಾ ಇದ್ವಿ.
ಅದಕ್ಕಿಂತ ಆಟ ಆಡ್ತಾ ಇದ್ರಾ?
ಒಂದು ಸ್ವಲ್ಪ ಬಿದ್ದೆ.
ಓಕೆ, ಬಿದ್ದ ಮತ್ತೆ ಹೇಳಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಸಣ್ಣ ವಿಡಿಯೋ ಕ್ಲಿಪ್ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು
ನಾನೆಲ್ಲ ಬಲೂನನ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ
ಈ ಥರ ಗುಂಡಿ ರೋಡಲ್ಲಿ ಸ್ವಲ್ಪ government ಅವ್ರಿಗೆ ಸರಿ ಮಾಡೋಕೆ ಹೇಳಿ ಫ್ರೆಂಡ್ಸ್.
ಹ್ಞೂ ಎಷ್ಟೊಂದು ಗುಂಡಿ road ಇದೆ ಅಲ್ವಾ? ಓಕೆ ಫ್ರೆಂಡ್ಸ್, ಆದಷ್ಟು ಸೇಫಾಗಿ ಡ್ರೈವಿಂಗ್ ಮಾಡಿ, ಈ ಥರ ರೋಡಲ್ಲಿ ಹುಷಾರಾಗಿರಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.
ಬಾಯ್.